ಹೊಸ ಲಿರಿಕ್ಸು, ಹೊಸದನ್ನೇನಾದರೂ ನೀವು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಹೇಳಿದ್ರೆ ಅಂಥ ಸಂದರ್ಭಗಳಲ್ಲಿ ಸಾಕಷ್ಟು ಸವಾಲುಗಳು ಎದುರಾಗ್ತವೆ. ಎಲ್ಲೂ ಕೂಡ ಸಾಹಿತ್ಯಕ್ಕೆ ಇದಾಗಬಾರ್ದು, ಯಾಕಂದರೆ ಕನ್ನಡವನ್ನು ಅಷ್ಟು ಹಿರಿಯ ಸಾಹಿತಿಗಳಾಗಿರ್ಬೋದು ಕಟ್ಟಿಕೊಟ್ಟಿರ್ತಾರೆ. ಯಾವ ರೀತಿ ನೀವು ಆ ಒಂದು ಎಕ್ಸ್ಪೆರಿಮೆಂಟಿಗೆ ಕೈ ಹಾಕ್ತೀರಿ, ಜೊತೆಗೆ ಅದು ಸಕ್ಸಸ್ ಅನ್ನು ಕೂಡ ಕಾಣುತ್ತೆ, ಏನು ಹೇಳ್ತೀರಿ ಇದ್ರ ಬಗ್ಗೆ ಅಂತ?
ಇಲ್ಲ, ಅದು ಪ್ರತಿ ಹಾಡು ನಮ್ಗೆ ಹೊಸ ಹಾಡೇ. ಯಾಕೆಂದರೆ ಈಗ ಹಾಡು ಬರೆಯುವಾಗ ನಮಗೆ ನಾವೇ ಬರೆದಿರುವ ಅಥವಾ ಬೇರೆಯವರು ಬರೆದಿರುವ ಎಷ್ಟೋ ಸಾಲುಗಳು ಬಂದು ಹೋಗ್ತವೆ ತಲೆಗೆ. ಸೊ ಅದೆಲ್ಲ ಬಿಟ್ಟು ಬೇರೆನೋ ಬರೀಬೇಕು, ಬೇರೆನೋ ಬರೀಬೇಕು, ಅದು ಯಾವಾಗಲೂ ಇದ್ದಿದ್ದೆ.
ಅಂದ್ರೆ ಬರೆಯುವಂಥ ಸಂದರ್ಭದಲ್ಲಿ ಜನ ಇದನ್ನೇನಾದ್ರೂ ತಿರಸ್ಕರಿಸಬಹುದಾ ಅನ್ನುವಂಥ ಥಾಟ್ಗಳು ಬರೋದೇನಾದ್ರೂ ಇದೆಯಾ?
ಎಲ್ಲ ಬರುತ್ತೆ ಆ ಥರದ್ದು ಅನಿಸುತ್ತೆ, ಇದು ಜನಕ್ಕೆ ಇಷ್ಟ ಆಗಲ್ಲ, ಇದು ಇಷ್ಟ ಆಗೇ ಆಗುತ್ತೆ ಅನಿಸೇ ಅನಿಸುತ್ತೆ.
ಹಾಂ ಹಾಂ
ಈಗ ದ್ವಾಪರ ಹಾಡು
ಹ್ಮ್
ಶುರು ಮಾಡಿದಾಗ್ಲೇ ದ್ವಾಪರ ದಾಟಿ ರಾಧಿಕೆ ಅಂದರೆ ಇವನು ಕೃಷ್ಣ ಆದರೆ ರಾಧಿಕೆ ಬರ್ತಾಳೆ ಅಂತ ಪ್ರೇಯಸಿ.
ಹ್ಮ್ ಹ್ಮ್ ಹ್ಮ್
ಸೊ ದ್ವಾಪರದಿಂದ ಬಂದಳು ಇವಳು ನನ್ನನ್ನು ಮೀಟ್ ಮಾಡೋದಕ್ಕೆ ಅಂತ ಅಂದ್ಕೊಳ್ತಾನೆ ಅನ್ನೋಂಥ ಒಂದು ಥಾಟು ಯೋಚನೆಗೆ ಬಂತು.
ಹ್ಮ್. ಹೇಗೆ ಸರ್, ನೀವು ಹೇಗೆ ಅಂದ್ರೆ ಬರೆಯುವಾಗ ನಿಮ್ಮ ಪತ್ನಿಯನ್ನು ನೆನ್ಸ್ಕೊಂಡು ಬರೀತೀರಾ ಹೇಗೆ ಅಂತ?
ಇದು ಎಂಥ ಪ್ರಶ್ನೆ ಇದು! ತುಂಬ ಜನ ಇದೇ ಪ್ರಶ್ನೆ ಕೇಳ್ತಾರೆ. ಮದುವೆ ಆದವ್ರನ್ನ ಈ ಪ್ರಶ್ನೆ ಕೇಳಬಾರ್ದು
ಅಂದ್ರೆ ಏನರ್ಥ ಸರ್ ಅದ್ರದ್ದು?
ಅಲ್ವಾ? ಅಲ್ಲ ಅಲ್ಲ, ಈಗ ನನ್ನ ಹೆಂಡತಿನೇ ಎಲ್ಲವೂ ಅಲ್ವಾ? ಸೊ ಅಫ್ಕೋರ್ಸ್ ಬೇರೆ ಅದರಲ್ಲೇನು ಎರಡು ಥಾಟ್ ಇಲ್ಲ. ನನ್ನ ಹೆಂಡ್ತಿನೇ jena dwaniyolu, ಮೀನ ಕಣ್ಣೋಳು, ಅಫ್ಕೋರ್ಸ್.